Oscar 2025 97ನೇ ಅಕಾಡೆಮಿ ಅವಾರ್ಡ್ ಕಾರ್ಯಕ್ರಮ ಸದ್ಯ California ದ ಗಾಲ್ಫಿ ಥಿಯೇಟರ್ನಲ್ಲಿ ನಡೀತಾ ಇದೆ. ಇದೀಗ ಒಂದಷ್ಟು ಪ್ರಶಸ್ತಿಗಳು ವಿತರಣೆಯಾಗಿದ್ದು, ಯಾವ ಪ್ರಶಸ್ತಿ ಯಾರ ಪಾಲಾಗಿದೆ ಅನ್ನುವಂತಹ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಅತ್ಯುತ್ತಮ ವಸ್ತ್ರ ವಿನ್ಯಾಸ ವಿಭಾಗದಲ್ಲಿ the complete unknown ಸಿನಿಮಾದ ಅರಿಯನ್ನ ಫಿಲಿಪ್ಸ್, ಕಾನ್ಕ್ಲೇವ್ ಸಿನಿಮಾದ ಲಿಸಿ ಕ್ರಿಸ್ಟಲ್, ಗ್ಲಾಡಿಯೇಟರ್ 2 ಸಿನಿಮಾದ ಜಾಂಟಿ ಯೇಟ್ಸ್ ಮತ್ತು ಡೇವ್ ಕ್ರಾಸ್ಮನ್, ನೋಸ್ಫೆರಾಟೋ ಸಿನಿಮಾದ ಲಿಂಡಾ ಮುಯರ್, ವಿಕೆಡ್ ಸಿನಿಮಾದ ಪಾಲ್ ತೇಜ್ವೆಲ್ ಈ ಐವರು ಆಸ್ಕರ್ ಪ್ರಶಸ್ತಿ ಗೆಲ್ಲೋದಕ್ಕೆ ಪೈಪೋಟಿಯನ್ನ ನೀಡಿದ್ರು. ಇದರಲ್ಲಿ ಆಸ್ಕರ್ ಪ್ರಶಸ್ತಿಯನ್ನ ವಿಕೆಡ್ ಸಿನಿಮಾದ ವಸ್ತ್ರ ವಿನ್ಯಾಸಕ ಪಾಲ್ ತೇಜ್ವೆಲ್ ಪಾಲಾಗಿದೆ. ಇನ್ನು ಬೆಸ್ಟ್ ಒರಿಜಿನಲ್ ಸ್ಕ್ರೀನ್ ಪ್ಲೇ ವಿಭಾಗದಲ್ಲಿ ಸೀನ್ ಬೇಕರ್ ಅವರು ಅನೋರಾ ಚಿತ್ರಕ್ಕೆ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಈ ಒಂದು ವಿಭಾಗದಲ್ಲಿ the ಬ್ರುಟಲಿಸ್ಟ್ ಸಿನಿಮಾದ ಬ್ರಾಡಿ ಕಾರ್ಬೆಟ್, ಮೋನಾ ಫಾಸ್ಟ್ವೋಲ್ಡ್, ಎ ರಿಯಲ್ ಪೇನ್ ಸಿನಿಮಾದ ಜೆಸ್ಸಿ ಐಸನ್ಬರ್ಗ್, ಸೆಪ್ಟೆಂಬರ್ 5 ಸಿನಿಮಾದ ಮೋರಿಟ್ಜ್ ಬ್ರೈಂಡರ್, ಟಿಮ್ ಫೆಫ್ಬಾ ಮತ್ತು co writer Alex David, the Substance ಸಿನಿಮಾದ ಕೋರಾಲಿ ಫಾರ್ಗೆಟ್ ಪೈಪೋಟಿಯಲ್ಲಿದ್ರು. ಆದರೆ ಇದೀಗ ಸೀನ್ ಬೇಕರ್ ಅನೋರಾ ಸಿನಿಮಾದ ಲೇಖಕ ಪ್ರಶಸ್ತಿಯನ್ನ ಗಿಟ್ಟಿಸಿಕೊಂಡಿದ್ದಾರೆ. ಇನ್ನು ಆಸ್ಕರ್ 2025ರ ಬೆಸ್ಟ್ ಅಡಾಪ್ಟೆಡ್ ಸ್ಕ್ರೀನ್ ಪ್ಲೇ ವಿಭಾಗದಲ್ಲಿ ಕಾನ್ಕ್ಲೇವ್ ಸಿನಿಮಾದ ಪೀಟರ್ ಸ್ಟ್ರೌಘನ್ ಅವರು ಗೆದ್ದುಕೊಂಡಿದ್ದಾರೆ. ಈ ವಿಭಾಗದಲ್ಲಿ A Complete Unknown, Emilia Perez, Sickle Boys, Sing Sing ಸಿನಿಮಾಗಳು ಪೈಪೋಟಿ ನೀಡಿದ್ವು. ಇನ್ನು ಅತ್ಯುತ್ತಮ ಮೇಕಪ್ ಹಾಗೂ ಹೇರ್ ಸ್ಟೈಲಿಂಗ್ ಪ್ರಶಸ್ತಿಯನ್ನ the substance ಸಿನಿಮಾದ ಪಿಯರೆ ಒಲಿವಿಯರ್ ಪರ್ಸಿನ್, ಸ್ಟೆಫನಿ ಗಿಲ್ಲಿನ್ ಮತ್ತು ಮರ್ಲಿನ್ ಪಾಲಾಗಿದೆ. ಇನ್ನು ಆಸ್ಕರ್ 2025 ಪ್ರಶಸ್ತಿ ಸಮಾರಂಭದಲ್ಲಿ ಜೇಮ್ಸ್ ಬಾಂಡ್ ಸಿನಿಮಾಗೆ ವಿಶೇಷ ಗೌರವ ಸಿಕ್ಕಿದೆ. ಜೇಮ್ಸ್ ಬಾಂಡ್ ಸಿನಿಮಾದ ನಟಿ ಹಾಲೆ ಬೆರ್ರಿ ಈ ಸೀರೀಸ್ ಅನ್ನ ಹಾಡಿ ಹೊಗಳಿದ್ದಾರೆ. The substance ಸಿನಿಮಾದ ನಟಿ ಮಾರ್ಗರೇಟ್ ಕ್ವಾಲಿ ಜೇಮ್ಸ್ ಬಾಂಡ್ ಸಿನಿಮಾದ ಥೀಮ್ ಸಾಂಗ್ಗೆ ಹೆಜ್ಜೆ ಹಾಕಿದ್ದಾರೆ. ಇನ್ನು ಅತ್ಯುತ್ತಮ ಸಂಕಲನ ವಿಭಾಗದಲ್ಲಿ 2025ನೇ ಸಾಲಿನ ಆಸ್ಕರ್ ಪ್ರಶಸ್ತಿ ಅನೋರಾ ಪಾಲಾಗಿದೆ. ಅನೋರಾದ ಸೀನ್ ಬೇಕರ್ ಗೆದ್ದುಕೊಂಡಿದ್ದಾರೆ. The Brutalist, Conclave, Emilia Perez, Wicked ಪೈಪೋಟಿಯಲ್ಲಿದ್ರು. ಇನ್ನು ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ ಜೋಯಿ ಸಲ್ಡಾನಾ ಪಾಲಾಗಿದೆ. ಎಮಿಲಿಯಾ ಪೆರೆಜ್ ಸಿನಿಮಾದ ಅತ್ಯುತ್ತಮ ನಟನೆಗಾಗಿ ಜೋಯಿಗೆ ಲಭಿಸಿದೆ. ಆಸ್ಕರ್ ಅನೌನ್ಸ್ ಆಗ್ತಿದ್ದಂತೆ ಭಾವುಕರಾದ ನಟಿ ಈ ಪ್ರಶಸ್ತಿಯನ್ನ ಅಮ್ಮ, ಅಜ್ಜಿ ಹಾಗೂ ಕುಟುಂಬಕ್ಕೆ ಅರ್ಪಿಸಿದ್ದಾರೆ. ಇನ್ನು 2025ನೇ ಸಾಲಿನ ಬೆಸ್ಟ್ ಪ್ರೊಡಕ್ಷನ್ ಡಿಸೈನ್ ಆಸ್ಕರ್ ಪ್ರಶಸ್ತಿ ವಿಕೆಡ್ ಸಿನಿಮಾ ಗೆದ್ದುಕೊಂಡಿದೆ. ನಾದನ್ ಕ್ರೌಲಿ ಮತ್ತು ಲೀ ಸ್ಯಾಂಡಲ್ಸ್ ಪಾಲಾಗಿದೆ. ಈ ಹಿಂದೆ ನಾದನ್ ಕ್ರೌಲಿ 7 ಬಾರಿ ಆಸ್ಕರ್ಗೆ ನಾಮಿನಿ ಆಗಿದ್ರು. ಲೀ ಸ್ಯಾಂಡಲ್ಸ್ 3 ಬಾರಿ ನಾಮಿನಿ ಆಗಿದ್ರು. ಇನ್ನು ಬೆಸ್ಟ್ ಒರಿಜಿನಲ್ ಸಾಂಗ್ ವಿಭಾಗದಲ್ಲಿ 97ನೇ ಅಕಾಡೆಮಿ ಅವಾರ್ಡ್ ಎಮಿಲಿಯಾ ಪೆರೆಜ್ ಸಿನಿಮಾದ ಎಲ್ ಮಾಲ್ ಸಾಂಗ್ ಪಾಲಾಗಿದೆ.
ಈ ಹಾಡಿಗೆ ಕ್ಲೆಮೆಂಟ್ ಡುಕೋಲ್ ಮತ್ತು ಕ್ಯಾಮಿಲ್ಲೆ ಸಂಗೀತವನ್ನ ನೀಡಿದರು. ಕ್ಲೆಮೆಂಟ್ ಡುಕೋಲ್, ಕ್ಯಾಮಿಲ್ಲೆ ಮತ್ತು ಜಾಕ್ವೆಸ್ ಆಡಿಯರ್ಡ್ ಸಾಹಿತ್ಯವನ್ನ ರಚಿಸಿದ್ದಾರೆ. ಇನ್ನು 2025ನೇ ಸಾಲಿನ ಬೆಸ್ಟ್ ಡಾಕ್ಯುಮೆಂಟರಿ ಶಾರ್ಟ್ ಫಿಲ್ಮ್ಸ್ ವಿಭಾಗದಲ್ಲಿ The Only Girl in the Orchestra film ಪ್ರಶಸ್ತಿ ಗೆದ್ದಿದೆ. ಮೋಲಿ ಓಬ್ರೇನ್ ಮತ್ತು ಲಿಸಾ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ಇನ್ನು 97ನೇ ಆಸ್ಕರ್ ಪ್ರಶಸ್ತಿ ಸಮಾರಂಭದಲ್ಲಿ ಬೆಸ್ಟ್ ಡಾಕ್ಯುಮೆಂಟರಿ ಫೀಚರ್ ಫಿಲ್ಮ್ ವಿಭಾಗದಲ್ಲಿ ನೋ ಅದರ್ ಲ್ಯಾಂಡ್ ಗೆದ್ದುಕೊಂಡಿದೆ. ಇನ್ನು ಅತ್ಯುತ್ತಮ ಸೌಂಡ್ ವಿಭಾಗದಲ್ಲಿ ಡ್ಯೂನ್ ಪಾರ್ಟ್ 2 ಗೆದ್ದುಕೊಂಡಿದೆ. Gareth John, Richard King, Ron ಮತ್ತು ಡೌಗ್ ಹೆಂಪಿಲ್ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇನ್ನು ಅತ್ಯುತ್ತಮ ವಿಜುವಲ್ ಎಫೆಕ್ಟ್ ವಿಭಾಗದಲ್ಲಿನ ಆಸ್ಕರ್ ಪ್ರಶಸ್ತಿ ಡ್ಯೂನ್ ಪಾರ್ಟ್ 2ಗೆ ಲಭಿಸಿದೆ. Paul Lambert, Stephen James Rice ಮತ್ತು Gerd Nefzer best visual effect ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ಇನ್ನು best live action short film ವಿಭಾಗದಲ್ಲಿ I am not a robot ಗೆದ್ದುಕೊಂಡಿದೆ. ಈ ವಿಭಾಗದಲ್ಲಿ ಪ್ರಿಯಾಂಕಾ ಚೋಪ್ರಾ ಅವರ Anuja ಪೈಪೋಟಿಯಲ್ಲಿತ್ತು. ಅಂದಹಾಗೆ Anuja ಚಿತ್ರ ಅಮೆರಿಕನ್ ಹಿಂದಿ ಭಾಷೆಯ ಕಿರುಚಿತ್ರ. ದೆಹಲಿಯ ಬಟ್ಟೆ ಮಿಲ್ನಲ್ಲಿ ತನ್ನ ಸಹೋದರಿಯೊಂದಿಗೆ ಕೆಲಸ ಮಾಡುವ 9 ವರ್ಷದ ಹುಡುಗಿ ಅನುಜಾಳ ಕಥೆಯನ್ನ ಹೇಳಲಾಗಿದೆ. ಬೋರ್ಡಿಂಗ್ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಚೆನ್ನಾಗಿ ಓದಬೇಕೆಂಬ ಹಂಬಲ ಹೊಂದಿರುವ Anuja ಚಿಕ್ಕ ವಯಸ್ಸಿನಲ್ಲಿಯೇ ಕುಟುಂಬದ ಹೊರೆಯನ್ನ ಹೊರಬೇಕಾಗುತ್ತೆ. ವಿಮಾನದಲ್ಲಿ ಓಡಾಡಲು ಕಷ್ಟಪಡುವ ಪರಿಸ್ಥಿತಿಯಲ್ಲಿದ್ದ Anuja ಬೋರ್ಡಿಂಗ್ ಶಾಲೆಗೆ ಸೇರ್ತಾಳ. ತನ್ನ ಕನಸನ್ನ ನನಸಾಗಿಸಿಕೊಳ್ಳಲು ಅವರ ಹೋರಾಟ ಹೇಗಿತ್ತು, ಈ ಹಾದಿಯಲ್ಲಿ ಎದುರಿಸಿದ ಸಮಸ್ಯೆಗಳೇನು ಎನ್ನುವುದೇ ಇಡೀ ಕಥೆ. ಆದರೆ ಇದೀಗ ಆಸ್ಕರ್ ಪ್ರಶಸ್ತಿ ಗೆಲ್ಲುವಲ್ಲಿ Anuja ಚಿತ್ರ ವಿಫಲವಾಗಿದೆ.